ಈ ಫಿಲಮ್ ಅಲ್ಲಿ ಆಕ್ಟ್ ಮಾಡಿದಾರೆ ನಮ್ ಕರುನಾಡ ಶೋಕ್ದಾರು. ಇನ್ಮೇಲೆ ವಾಮನದೇ ದರ್ಬಾರು.
ವಾಮನ ಫಿಲಮ್ ಅಲ್ಲಿ ಮಾಡವ್ರೆ ನಮ್ ಧನ್ವೀರು. ವಾಮನ ಫಿಲಮ್ ಅಲ್ಲಿ ಮಾಡೋರು ನಮ್ ಧನ್ವೀರು. ಇನ್ಮೇಲೆ ಯಾವ್ದೇ ಫಿಲಮ್ ಬರ್ಲಿ ತೋರಿಸ್ತೀವಿ.
ಕದರ್
ದರ್ಬಾರು.
ಜೈ ಜೈ ಡಿ ಬಾಸ್.
ಇವರು ದುರ್ಯೋಧನ, ಇವರು ನಮ್ ವಾಮನ. ಅದು ಹೆಸರು ಫಿಕ್ಸ್ ಆಯ್ತು ಇವತ್ಗೆ. ಇವ್ರಿಬ್ರನ್ನ ಮುಗ್ಸಕ್ಕೆ ಅಂದ್ರೆ ತಡಿಯಕ್ಕೆ ಅವ್ನ್ ಯಾರೇ ಆಗಿರ್ಲಿ, ಎಷ್ಟೇ ಪವರ್ ಇರ್ಲಿ, ಅವ್ನ್ ಎಂತ ಸ್ಥಾನದಲ್ಲೇ ಇರ್ಲಿ, ಇವ್ರಿಬ್ರನ್ನ ಹಾಳ್ ಮಾಡಕ್ಕೆ ಅವ್ರ ಅಪ್ಪಣೆ ಸಾಧ್ಯ ಇಲ್ಲ. ಬರ್ಕೊಳ್ರಿ, ಏನೇನ್ ಮಾಡ್ತೀರಾ ಮಾಡ್ಕೊಳ್ರಿ, ಟ್ರೋಲ್ ಮಾಡ್ತೀರಾ ಮಾಡ್ಕೊಳ್ರಿ, ಟ್ರೋಲರ್ಸ್ ಎಲ್ಲ ಬಂದಿಲ್ ರಿವ್ಯೂ ಕೊಡ್ರಿ. ಆದ್ರೆ ಬೇಕಾದ್ರೆ ಇಲ್ಲಿ ಕುತ್ಕೊಂಡ್ ಮಾತಾಡೋಣ ಎಲ್ಲ ಎಲ್ಲ ನಾವ್ ನಾವೇ ಇಲ್ಲಿ ಕಿತ್ತಾಡೋಣ. ಬೇಕಾದ್ರೆ ಫ್ಯಾನ್ ವಾರ್ ಬೇಡ, ಫ್ಯಾನ್ ವಾರಿಂಗ್ ಮಾಡೋಣ, ಸರಿನಾ? ಸ್ಟಾರ್ ವಾರ್ ಬೇಡ, ಫ್ಯಾನ್ ವಾರ್ ಮಾಡೋಣ.
ಇವ್ರನ್ನ ಇವ್ರನ್ನ ನೀವು ತಡಿಬೇಕು ಅಂತಂದ್ರೆ ಇವ್ರನ್ನ ನೀವು ತಡಿಬೇಕು, ಇವ್ರನ್ನ
ಇವ್ರನ್ನ ದಾಟ್
ದಾಟ್ ಬರ್ಬೇಕು, ದಾಟ್ ಬರ್ಲೇಬೇಕು.
ಇವ್ರನ್ನ ದಾಟ್ಕೊ ಬನ್ನಿ, ಅಂತ ಫ್ಯಾನ್ಸ್ ವಾರ್ ಅನ್ನ ನಾನ್ ನಾಂದಿ ಆಡಿದ್ದೆ ನಾವು. ನೀವು ಬಂದು fans war fans war ಮಾಡಕ್ ಹೋಗ್ಬೇಡಿ.
Fans war ಅಂದ್ರೆ?
ಫ್ಯಾನ್ಸ್ ವಾರ್ ಮಾಡಕ್
ನಾವ್ ಯಾರು ಯಾವ ಫ್ಯಾನ್ಸ್ ವಾರ್ ಮಾಡ್ತಿಲ್ಲ, ನಮ್ ಫ್ರೆಂಡ್ಸು ಇದಾರೆ.
ಫ್ಯಾನ್ಸ್ ವಾರ್ ಅಲ್ಲ ಬ್ರೋ, ಇದು ಒಂದು ಸಿನಿಮಾ. ಸಿನಿಮಾಗೋಸ್ಕರ ಮಾತಾಡ್ತಿದೀವಿ, ಸಿನಿಮಾಗೋಸ್ಕರ ಸಿನಿಮಾನ ಬೆಳೆಸ್ತೀವಿ,
ಸಿನಿಮಾದಲ್ಲಿ
ಎಲ್ಲಾ ಫಿಲಮ್ ಹೋಗಿದೀವಿ. ಆದ್ರೆ ಇವ್ರು ಇವ್ರು ಫ್ಯಾನ್ಸ್ ಗಳು ಮಾಡೋ ಕಿತ್ತಾಟಕ್ಕೆ ನಾವೇನ್ ಮಾಡಕ್ ಆಗಲ್ಲ. ನಾವ್ ಯಾವ ಸಪೋರ್ಟ್ ಮಾಡ್ರಿ, ಕನ್ನಡ ಸಿನಿಮಾ ಬೆಳ್ಸ್ರಿ.
ಕೈಲಾದ್ರೆ- ಕೈಲಾದ್ರೆ ಬಂದ್ ಸಿನಿಮಾ ನೋಡಿ.
ನಿಮ್ಗೆ ಅವ್ರ ಮೇಲೆ ದ್ವೇಷ ಇದ್ಯಾ ನೋಡ್ಲೇಬೇಡಿ ಫಿಲಮ್ ನ. ಅದ್ಬಿಟ್ಟು ಎಲ್ಲ ಮೂಲೆಯಲ್ಲಿ ಕುತ್ಕೊಂಡು ಟ್ರೋಲ್ ಮಾಡ್ಕೊಂಡು ಏನು ಏನ್ ಸಿಗುತ್ತೆ ನಿಮ್ಗೆ? ಏನು ಒಂದ್ ವ್ಯೂಸ್ ಸಿಗುತ್ತೆ, ಫಾಲೋವರ್ಸ್ ಸಿಗುತ್ತೆ, ಅದೇ ಡಿ ಬಾಸ್ ಫ್ಯಾನ್ ಅವರೇ ನಾವೇ ತಾನೇ ನೋಡೋದೆಲ್ಲ.
ಅದು D Boss fans ಗಳಿಂದಾನೇ
ಆದ್ರೆ ಮಾಡ್ಕೊಳ್ರಿ. ಒಂದ್ ಹೇಳ್ತೀನಿ, ನೀವ್ ಯಾವ ಫ್ಯಾನ್ ವಾರ್ ಮಾಡ್ಕೊಂಡ್ರು ನಮ್ಮಷ್ಟು ಫ್ಯಾನ್ಸ್ ನಿಮ್ಗೆ ಇಲ್ಲ ಬರ್ಕೊಳ್ಳಿ.
ಇಲ್ಲ ಇಲ್ಲ ಇಲ್ಲ.
ಎಲ್ಲಾರು ಬಾಸ್ ಬಾಸ್ ಅಂತ
ಡಿ ಬಾಸ್ ಫ್ಯಾನ್ಸ್ ತಾನೆ, ಡಿ ಬಾಸ್ ಫ್ಯಾನ್ಸ್ ಆದ್ರೆ ಡೆವಿಲ್ ಬನ್ನಿ.
Devil.
D boss fans ಅನ್ಕೊಂಡಿದೀರಾ ನೀವು. ಧನ್ವೀರ್ ಅಣ್ಣನ್ ಫ್ಯಾನ್ಸ್ ಇಷ್ಟೈತೆ, ಡಿ ಬಾಸ್ ಫ್ಯಾನ್ಸ್ ಏನಂತ ತೋರಿಸ್ತೀವಿ ಡೆವಿಲ್ ಅಲ್ಲಿ.
ಇಷ್ಟೈತೆ.
ಹುಷಾರಾಗಿ ಓಡಾಡ್ರಿ ಡೆವಿಲ್ ಫಿಲಮ್ ಅಲ್ಲೆಲ್ಲ.
ಡೆವಿಲ್
ಇಲ್ಲ ಅರ್ಧಂಬರ್ಧ ಸಿಕ್ಕಾಕೊಂಡ್ಬಿಟ್ರೆ
ಅರ್ಧ ಹೊಗೆ.
ಹೊಗೆ ಉಸ್ಸಂದ ಬರ್ಬೇಕು. ಎಲ್ಲಾರು ಬಾಸ್ ಬಾಸ್ ಅಂತ ತಿರ್ಗಾಡ್ತೀರಾ. ಬಾಸ್ಗೆ ಬ್ರಾಂಡ್ ಅಂಬಾಸಿಡರ್ ಒಂದೇ ಡಿ ಬಾಸ್ ಮಾತ್ರ ಇಷ್ಟಪಡ್ತಾರೆ.
ಬಾಸ್. ಜೈ ಡಿ ಬಾಸ್, ಜೈ ಡಿ ಬಾಸ್.
ಫಿಲಮೇ ಇದೆ ಬಾಸ್ ಅಂತ. ಆ ಬಾಸ್ ಅನ್ನೋ ಟೈಟಲ್ ಯಾವ್ದಾದ್ರು ಹೀರೋಗೆ ಕೊಡ್ಸ್ಬಿಟ್ಟು ಅವನಾರ ಟ್ರೋಲ್ ಮಾಡ್ತಾನಲ್ಲ, ಬಾಸ್ ಅನ್ನೋ ಟೈಟಲ್ಗೆ ಯಾವ್ದಾದ್ರು ಯಂಗ್ಸ್ಟರ್ ಸೀರೆ ಉಟ್ಕೊಂಡ್ ಮಾಡಕ್ ಹೇಳ್ರಿ ಆಕ್ಟಿಂಗ್ ಸೈಡ್ ಅಲ್ಲಿ.
ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ಇವ್ರಿಬ್ರು ಮುಟ್ಬೇಕು ಅಂತಂದ್ರೆ ಡಿ ಬಾಸ್ ಸೆಲೆಬ್ರಿಟಿಗಳು ದಾಟ್ಕೊ ಬರ್ಬೇಕು ಅಂತ.
ಇವ್ರನ್ನ ದಾಟ್ಕೊ ಬರಕ್ ಮುಂಚೆ ನಮ್ಮನ್
ನಮ್ಮ ದಾಟ್ಕೊಂಡು ಅಷ್ಟ್ ಹೇಳಕ್ ಇಷ್ಟಪಡ್ತೀನಿ.
ನಮ್ಮನ್ ದಾಟ್ಬೇಕು ಮತ್ತೆ.
ಎಲ್ಲೇ ಹೋದ್ರುನು ಗುಂಪು ಹಿಂಗೆ ಇರ್ತೀವಿ ನಾವ್. ಇದೇ ತರ ಅಬ್ರ ಮಾಡೋದು. ನಮ್ ಧನ್ವೀರ್ ಅಣ್ಣ ಆಗ್ಲಿ, ನಮ್ ಡಿ ಬಾಸ್ ಅಣ್ಣ ಆಗ್ಲಿ, ಎಲ್ಲಾರ್ಗು ನಾವು ಒಟ್ಟಿಗೆ ಸಪೋರ್ಟ್ ಮಾಡ್ತೀವಿ. ಅಷ್ಟ್ ಹೇಳಕ್ ಇಷ್ಟಪಡ್ತೀನಿ. ಜೈ ಡಿ ಬಾಸ್.
ತಾಕದಿದ್ರೆ ನಮ್ನ ತಡೆದ್ಬಿಟ್ಟು ಹೋಗಿ ಅವ್ರನ್ನ ಮುಟ್ಲಿ.
ಯಾರ್ಯಾರೋ ಏನೇನೋ ಮಾತಾಡಿದ್ರು, ಅದಕ್ಕೆ ನಮ್ ಬಾಸ್ ಇವತ್ತ ಎಂತೆಂತದೋ ದಾಟ್ಕೊ ಬಂದ್ಬಿಟ್ಟವ್ರೆ. ಅದು ಸಾರ್ಥಿ ಫಿಲಮ್ ಅಲ್ಲಿ.
ಇದಕ್ಕೂ ಟ್ರೋಲ್ ಮಾಡ್ತಾರೆ, ಮಾಡ್ಕೊಳ್ಳಿ.
ಮಾಡ್ಕೊಳ್ಳಿ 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 ಮಾಡ್ಕೊಳ್ಳಿ, ಟ್ರೋಲ್ ಆಗ್ಲಿ.
ಟ್ರೋಲ್ ಆಗಿರೋರೆಲ್ಲ ಇಲ್ಲೇ ನಿಂತಿದ್ದೀವಿ, ಮಾಡ್ಕೊಳ್ಳಿ.
ಮಾಡ್ಕೊಳ್ರಿ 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 ಟ್ರೋಲ್ ಮಾಡ್ಕೊಳ್ರಿ.
ಟ್ರೋಲ್ ಮಾಡ್ತಾರೆ.
D boss
ಅನ್ನೋ ನಡ್ಕೊಂಡು
ಅಷ್ಟೇ,
ನಮ್ಮ
ಟ್ರೋಲ್ ಮಾಡಿ ನಮ್ಗೆ ಯಾಕಂದ್ರೆ ನನ್ನಿಂದ
ಖಂಡಿತ ಮಾಡ್ಕೊಳ್ಳಿ.
ಬೇಜಾರಿಲ್ಲ.
ಅವರು ಅವರು ಒಂದು ಹತ್ತು ಇಪ್ಪತ್ತು ಫಾಲೋವರ್ಸ್ ಬರ್ಬೋದು ಅಷ್ಟೇ, ಅದು ಬಿಡಿ ಇನ್ನೇನು ಬರಲ್ಲ ಅವ್ರಿಗೆ.
ಹೌದು.
ಊಟ ಊಟ ಎಲ್ಲ
ಅಲ್ಲ ಅಲ್ಲ ಬ್ರೋ, ಕಂಟೆಂಟ್ ಕಂಟೆಂಟ್ ಟ್ರೋಲ್ ಅಂತಾರಲ್ಲ, ಬರೀ ನಮ್ ಬಾಸ್ ಸಿಕ್ಕಲ್ಲ, ನಮ್ ಬಾಸ್ ಸಿಕ್ಕಿದ್ರೇನೆ ವೈರಲ್ ಆಗೋದು.
ಎಲ್ಲ ನಮ್ಗೆ ಇಡೀ ಕರ್ನಾಟಕ ತೋರ್ಸ್ಕೊಡ್ತಾರೆ ಅವರು. ನೋಡಿ ಈ ವಿಡಿಯೋ
ದೇವ್ಸಿಂದ ಸ್ವಲ್ಪ ಮೇವು
ದೇಶದಿಂದ ಅಷ್ಟೇ, ಇನ್ನೇನ್ ಮತ್ತೆ.
ಬಾಸ್ ಟೈಟ್ ಇಕ್ಕರೆ ಟಿ ಆರ್ ಪಿ ಬರೋ ರೇಂಜ್ ಇದೆ ಮಾಧ್ಯಮದವ್ರಿಗೆ.
ನೆಕ್ಸ್ಟ್ ಈ ವಿಡಿಯೋ ನೀವು ಐಡಿ ಸಿಗುತ್ತೆ ನೋಡಿ.
ಇದೊಂದು ಯಾವ್ದು ಬ್ರೋ?
ನೆಕ್ಸ್ಟ್ ಈ ವಿಡಿಯೋ ಟ್ರೋಲ್ ಆಗೇ ಆಗುತ್ತೆ, ಮಾಡೇ ಮಾಡ್ತಾರೆ.
ಆಮೇಲೆ ಅನ್ಎಜುಕೇಟೆಡ್
ಮಾಡಿ ಮಾಡೋರ್ಗೆಲ್ಲರೂ ಹೇಳೋದಷ್ಟೇ.
ಒಳ್ಳೇದು,
ತಲಣ ತಲಣ ತಲಣ
ಒಂದು ಎರಡು ಮೂರು ನಾಲ್ಕನೇದು ನಿಮ್ಗೆ ಹೇಳ್ತೀನಿ ಆಮೇಲೆ.
ಬ್ರೋ, ಯಾರೇ ಟ್ರೋಲ್ ಮಾಡ್ತಾರೋ ಅವ್ರಿಗೆಲ್ಲ ಚಾಮುಂಡೇಶ್ವರಿ ತಾಯಿ ಒಳ್ಳೇದ್ ಮಾಡ್ಲಿ ಅಷ್ಟೇ.
ತಲಣ ಅನ್ಎಜುಕೇ ಅನ್ಎಜುಕೇಟೆಡ್ ಅನ್ಎಜುಕೇಟೆಡ್ ಫ್ಯಾನ್ಸ್
ಚಾಮುಂಡೇಶ್ವರಿ ತಾಯಿ ಒಳ್ಳೇದ್ ಮಾಡ್ಲಿ
ಕೆಟ್ಟದಂತೂ ಮಾಡ್ಲಿ ಅಂತ ಅನ್ ಮಾಡಲ್ಲ.
ಆಗ ಒಂದೇ ನಿಮಿಷ. ಅನ್ಎಜುಕೇಟೆಡ್ ಫ್ಯಾನ್ಸ್ ಕುಡುಕ್ರು ಫ್ಯಾನ್ಸ್ ಅಂತೀರಲ್ಲ, ಅಂತ ಕುಡುಕ್ರು ಫ್ಯಾನ್ಸ್ ಗಳೇ ಇಲ್ಲಿ ಹೆಲ್ಪ್ ಮಾಡ್ತಿರೋದು, ಇಲ್ಲಿ ದಾನ ಸಹಾಯ ಮಾಡ್ತಾ ಇರೋದು.
ಬ್ರೋ. ಅಂತ ಕುರುಕು ಫ್ಯಾನ್ಸ್ ಕಡೆಯಿಂದ ಬ್ರೋ, ವರ್ಷಕ್ಕೊಂದ್ಸತಿ ದೇವ್ರ
ಹಾ
ಅನ್ನ
ಬರ್ತಡೆ ಬಂದಾಗ ಹೇಳ್ತೀನಿ, ದೇವ್ರ ಬರ್ತಡೆ ಬಂದಾಗ ಅನ್ನದ ಅನ್ನದಾನ ಅದೇ ಏನೇ ಅದೇ.
ಅದು ದೇವ್ರು ನೋಡ್ಕೋತಾರೆ.
ಆದ್ರೆ ಇನ್ನೊಂದ್ ಏನಂತಂದ್ರೆ ನಾವು ನಾವು ಮಾಡೋ ಸಹಾಯನ ಅವ್ರು ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ಐಡಿ ಹಾಕತ್ತಾರ, ಐಡಿಗೆ ಹಾಕತ್ತಾರ ಒಂದು ವಿಡಿಯೋನ, ಅದರಲ್ಲೇ ಗೊತ್ತಾಗುತ್ತೆ ಆ ಸರಳತೆ ಏನು ಅಂತ.
ಆ ಮುನ್ನೂರ ಅರವತ್ನಾಲ್ಕು ದಿನ ನಮ್ ಫ್ಯಾನ್ಸ್ ಗಳೇ ಮಾಡೋದ್ ನಾವು. ಆ ಪೋಸ್ಟ್ ನೋಡೇ ಅರ್ಧ ಜನ
ಅದಕ್ಕೆ ಹೇಳ್ತಾ ಇರೋದು ಡಿ ಬಾಸ್ ಫ್ಯಾನ್ಸ್ ಗೊತ್ತು, ಇಡೀ ಇಂಡಿಯಾಗೆ ಗೊತ್ತು. ಜನಕ್ಕೆ
ಕರ್ನಾಟಕಕ್ಕೆ ಗೊತ್ತು.
ಎರಡ್ ಸಾವಿರದ ಹದ್ಮೂರಲ್ಲೇ
ಗೂಗಲ್ ಗೂಗಲ್ ಸರ್ಚ್ ಮಾಡಿ ಹ್ಯಾಶ್ ಟ್ಯಾಗ್ ಹೊಡೆಯೋದು ಒಂದೇ ಡಿ ಬಾಸ್ ಮಾತ್ರ, ಯಾವ ಒಂದ್ ಕೈಲೂ ಆಗಲ್ಲ.
ಅವತ್ತೇ ಬರ್ತಾರೆ.
ಬೇಕಾದ್ರೆ ಸಾಬೀತ್ ಮಾಡ್ಬೇಕಾ ತೆಗಳಿ ಬಂದು ಸಾಬೀತ್ ಮಾಡ್ತೀವಿ ಬೇಕಾದ್ರೆ.
ಅನ್ಕೋತಾ ಇದ್ದೀರಾ ಅನ್ಕೋತಾ ಇದ್ದೀರಾ ಇಷ್ಟೆಲ್ಲ ಟ್ರೋಲ್ ಆದ್ರೂ ಹಿಂಗ್ ಮಾತಾಡ್ತಾವ್ರಲ್ಲ ಅಂತ. ನಮ್ ಬಾಸ್ ಎರಡ್ ಸಾವಿರದ ಹದ್ಮೂರಲ್ಲೇ ಅಂತ ದೊಡ್ಡ ದೊಡ್ಡ ಇದ್ನೇ ದಾಟ್ಕೊ ಬಂದು ಒಂದು ಇಂಡಸ್ಟ್ರಿಗೆ ಚಾಲೆಂಜ್ ಆಗ್ತವ್ರು. ಇನ್ನ ನಾವು ನಿಮ್ ಫ್ಯಾನ್ಸ್ ಗಳಿಗೆ ಎದ್ರಕೋತೀವಾ? ಎದ್ರಲ್ಲ. ಈಗ ನಾ ಏನಂದ್ರೆ ಡಿ ಬಾಸ್ ಸಪೋರ್ಟು, ಅವ್ರು ಹೆಂಗ್ ಬೆಳ್ದಿದ್ದಾರೆ ಹೆಂಗ್ ಬಂದವ್ರೆ ಅದನ್ನ ನೋಡ್ಕೊಂಡಿರೋದು. ಆ ತರ ಟ್ರೋಲ್ ಆಗಿ ಎದ್ರುಕೊಂಡಿದ್ರೆ ಇವತ್ತು ಯಾರ್ಯಾರು ಎಲ್ಲೆಲ್ಲೋ ಸಾಯ್ತಾ ಇದ್ರು. ಇವತ್ತು ಫಿಲಮ್ ಅಲ್ಲಿ ಇಷ್ಟು ಜನ ಇರ್ತಿರ್ಲಿಲ್ಲ. ನೀವ್ ಅಷ್ಟು ಪೀಪಲ್ ಒಂದ್ ಕಡೆ ನಿಂತ್ಕೊಳ್ರಿ, ನಾವ್ ನಿಂತ್ಕೋತೀವಿ ನೋಡ್ಕೊಳ್ರಿ. ರಿಪೀಟಾ?
ರಿಪೀಟಾ?
ಏ ಅದೇ.